ನಮಸ್ತೆ, ನಾನು ಸವಿವಾಣಿ ಚಾನೆಲಿಂದ ವಾಣಿ. ನಾನಿವತ್ತು ಮಸಾಲ ವಾಂಗಿಬಾತ್ ಮಾಡಿದ್ದೀನಿ. ಇತ್ತೀಚೆಗೆ ಕೆಲವು ಫಂಕ್ಷನ್ಗಳಿಗೆ ಹೋದಾಗ ವಾಂಗಿಬಾತು ತುಂಬಾನೇ ಡಿಫ್ರೆಂಟ್ ಟೇಸ್ಟಲ್ಲಿ ಇತ್ತು. ನಾನು ಅದೇ ಥರ ಮಾಡೋಣ ಅಂತ ಟ್ರೈ ಮಾಡಿದೆ, ತುಂಬಾನೇ ಚೆನ್ನಾಗಿ ಬಂತು. ಅದೇ ವಿಧಾನನ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಇನ್ನೊಂದು ಬೆನಿಫಿಟ್ ಏನು ಅಂದ್ರೆ ತರಕಾರಿನೇ ಬೇಕಾಗಲ್ಲ. ತರಕಾರಿ ರೇಟ್ ಜಾಸ್ತಿ ಇದ್ದಾಗ ಕೇವಲ 2 ಬದನೆಕಾಯಿ ಇದ್ರೆ ಸಾಕು, ವಾಂಗಿಬಾತ್ ಮಾಡ್ಬೋದು. ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಇದುವರೆಗೂ ಸಬ್ಸ್ಕ್ರೈಬ್ ಆಗದೆ ಸಬ್ಸ್ಕ್ರೈಬ್ ಮಾಡಿ. ನಾನು ವಾಂಗಿಬಾತ್ ಮಾಡೋಕ್ಕೆ 2 ಬದನೆಕಾಯಿ ತಗೊಂಡಿದ್ದೀನಿ. ಜೊತೆಗೆ 1 ಕಪ್ ಈರುಳ್ಳಿ, ಅರ್ಧ ಕಪ್ ಟೊಮೊಟೊ, 1 ಕಪ್ ಪುದೀನ, ಅರ್ಧ ಕಪ್ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಕಾಶ್ಮೀರಿ ಚಿಲ್ಲಿ ಪೌಡರ್ ಇಲ್ಲ ಬ್ಯಾಡಗಿ ಮೆಣಸಿನ ಪುಡಿ, ಇದು ಕಲರ್ಗೆ ಮಾತ್ರ. ಒಂದು ಅರ್ಧ ಕಪ್ಪು ಎಣ್ಣೆ ತಗೊಂಡಿದ್ದೀನಿ. ಒಣಗಿದ ಬಟಾಣಿ ಅರ್ಧ ಕಪ್ ತಗೊಂಡಿದ್ದೀನಿ, ಹಸಿ ಬಟಾಣಿ ಬೇಕಾದರೂ ತಗೋಬೋದು. ಪಲಾವ್ ಎಲೆ ಒಂದು 3-4, ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, 3 ಎಸಳು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಅರ್ಧದಷ್ಟು, 1 ಸ್ಪೂನ್ ಸೋಂಪು, 1 ಸ್ಪೂನ್ ಕಾಳು ಮೆಣಸು, ಚಕ್ಕೆ 1 ಇಂಚು, ಲವಂಗ ಒಂದು 5-6, ಸ್ಟಾರ್ ಹೂವು ಒಂದು ಅರ್ಧ, ಏಲಕ್ಕಿ ಒಂದು 3, ಅರಿಶಿಣ ಅರ್ಧ ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು. ಒಣಗಿದ ಬಟಾಣಿನ ಒಂದು 5-6 ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ಬೆಳಗ್ಗೆನೆ ಮಾಡೋ ಹಾಗಿದ್ರೆ ಹಿಂದಿನ ದಿನ ರಾತ್ರಿ ನೆನೆಸಿಡ್ಬೋದು. ನಾನು ಬಟಾಣಿ ಮೊದಲೇ ನೆನೆಸಿಟ್ಕೊಂಡಿದ್ದೆ, ನೋಡಿ ಈ ತರ ನೆಂದಿದೆ. ನಾನು ವಾಂಗಿಬಾತ್ ಮಾಡೋಕ್ಕೆ ಒಂದು ಅರ್ಧ ಗಂಟೆ ಮೊದಲು ಪಲಾವ್ ಎಲೆ, ಏಲಕ್ಕಿ, ಸ್ಟಾರ್ ಹೂವು, ಚಕ್ಕೆ, ಲವಂಗ ಮತ್ತೆ ಕಾಳುಮೆಣಸು ಎಲ್ಲಾನು ನೆನೆಸಿಟ್ಕೊಳ್ತಾ ಇದ್ದೀನಿ. ಈ ಪದಾರ್ಥಗಳನ್ನೆಲ್ಲ ನೆನೆಸಿಟ್ಟು ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾನು ನೆಂದಿರೋಂಥ ಬಟಾಣಿನ ಕುಕ್ಕರಲ್ಲಿ ಬೇಯಿಸಿಟ್ಕೊಳ್ತಾ ಇದ್ದೀನಿ. ಬಟಾಣಿ ಮುಳುಗುವಷ್ಟು ನೀರು ಹಾಕಿ ಒಂದ್ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಕುಕ್ಕರ್ ಒಂದ್ ವಿಷಲ್ ಕೂಗಿದ್ರೆ ಸಾಕು, ಬಟಾಣಿ ಬೆಂದಿರುತ್ತೆ. ಪೂರ್ತಿ ತಣ್ಣಗಾದ್ಮೇಲೆ ಕುಕ್ಕರ್ ಓಪನ್ ಮಾಡ್ಬೇಕು. ಬಟಾಣಿ ಬೆಂದಿದೆ ಅಂತ ಚೆಕ್ ಮಾಡ್ಕೋಬೇಕು. ಬೇಯದೆ ಆದ್ರೆ ಇನ್ನೊಂದು ವಿಷಲ್ ಕೂಗಿಸ್ಕೋಬಹುದು. ನಾನೀಗ ಬದನೆಕಾಯಿನ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಣ್ಣ ಕಟ್ ಮಾಡ್ಕೋಬಾರ್ದು. ತುಂಬಾ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಬದನೆಕಾಯಿ ಎಲ್ಲ ಕರ್ಗೋಗ್ಬಿಡುತ್ತೆ. ಬದನೆಕಾಯಿ ಕಟ್ ಮಾಡಿದ ತಕ್ಷಣ ಉಪ್ಪು ನೀರಿಗೆ ಹಾಕೋಬೇಕು, ಇಲ್ಲದೆ ಇದ್ರೆ ಕಪ್ಪಾಗ್ಬಿಡುತ್ತೆ. ನಾನು 2 ಬದನೆಕಾಯಿ ತಗೊಂಡಿದ್ದೀನಿ, ಜಾಸ್ತಿ ಬೇಕಿದ್ರು ಹಾಕೋಬಹುದು. ಪುದೀನನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಪಡೋರು ಸ್ವಲ್ಪ ದೊಡ್ಡದಾಗಿ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಜಜ್ಜಿಟ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಂಡು ಜಜ್ಜಿಟ್ಕೊಳ್ತಾ ಇದ್ದೀನಿ. ಶುಂಠಿ ಮತ್ತೆ ಬೆಳ್ಳುಳ್ಳಿನ ಮಿಕ್ಸಿಯಲ್ಲಿ ಬೇಕಾದ್ರೂ ನುಣ್ಣಗೆ ಮಾಡ್ಕೋಬಹುದು, ಆದ್ರೆ ಜಜ್ಜಿಟ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಒಂದ್ ಬಟ್ಲು ಅಕ್ಕಿ ತಗೊಳ್ತಾ ಇದ್ದೀನಿ. ಅಕ್ಕಿ ತಗೊಂಡಿರೋ ಬಟ್ಲು ಈರುಳ್ಳಿ ಎಲ್ಲ ತಗೊಂಡಿದ್ನಲ್ಲ, ಆದ್ರೆ 2ರಷ್ಟು ಇದೆ. ಈ ಅಕ್ಕಿ ಊಟಕ್ಕೆಲ್ಲ ಉಪಯೋಗಿಸ್ತೀವಲ್ಲ ಅದೇ ಅಕ್ಕಿ. ಒಂದ್ ಕಾಲ್ ಭಾಗದಷ್ಟು ಜೀರಾ ರೈಸು ಇಲ್ಲ ಬಾಸ್ಮತಿ ರೈಸು ಯೂಸ್ ಮಾಡ್ಬೋದು. ಅಕ್ಕಿನ 2 ಸಲ ತೊಳೆದು ಒಂದ್ ಅರ್ಧ ಗಂಟೆ ಟೈಮ್ ನೆನ್ಸಿಡ್ತಾ ಇದ್ದೀನಿ. ಒಂದ್ ಕುಕ್ಕರ್ ಸ್ಟವ್ ಮೇಲಿಟ್ಟು ಒಂದ್ ಅರ್ಧ ಬಟ್ಲಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ ತಕ್ಷಣ ಈರುಳ್ಳಿ ಹಾಕ್ತಾ ಇದ್ದೀನಿ. ಜೊತೆಗೆ ನೆನ್ಸಿಟ್ಕೊಂಡಿರೋಂಥ ಪಲಾವ್ ಎಲೆ ಹಾಕ್ತಾ ಇದ್ದೀನಿ. ಬೇರೆ ಮಸಾಲ ಪದಾರ್ಥಗಳು ನೆನ್ಸಿಟ್ಟಿದ್ನಲ್ಲ ಅದನ್ನ ಫಿಲ್ಟರ್ ಮಾಡಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬಾ ಕಲರ್ ಚೇಂಜ್ ಆಗ್ಬಾರ್ದು, ಸ್ವಲ್ಪ ವೈಟ್ ವೈಟ್ ಆಗುತ್ತಲ್ಲ ಆವಾಗ್ಲೇನೆ ಟೊಮಾಟೊ ಹಾಕೋಬೇಕು. ಜೊತೆಗೆ ಹಸಿಮೆಣಸಿನ್ಕಾಯಿ ಮತ್ತು ಜಜ್ಜಿಟ್ಕೊಂಡಿರುವಂತ ಶುಂಠಿ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಸೋಂಪು ಕಾಳು ಹಾಕೊಳ್ತಾ ಇದ್ದೀನಿ. ಪುದೀನ ಮತ್ತೆ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಕಟ್ ಮಾಡಿಟ್ಕೊಂಡಿರೋಂಥ ಬದನೆಕಾಯಿನೂ ಇವಾಗಲೇ ಹಾಕ್ತಾ ಇದ್ದೀನಿ. ಬದನೆಕಾಯಿ ಹಾಕಿದ್ಮೇಲೆ 1 ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಬದನೆಕಾಯಿ ಸ್ವಲ್ಪ ಉಪ್ಪು ಎಳ್ಕೊಳ್ಳುತ್ತೆ ಅಂತ.
ಎಲ್ಲನೂ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಬದನೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಸಿಪ್ಪೆ ಎಲ್ಲ ಈ ಥರ ಕಪ್ಪು ಕಪ್ಪಗಾಗುತ್ತಲ್ಲ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಕೊನೆಯಲ್ಲಿ ಅರಿಶಿನ ಹಾಕ್ತಾ ಇದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡರ್ ಇಲ್ಲ ಬ್ಯಾಡಗಿ ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ. ಈಗ ಬೇಯಿಸಿಟ್ಕೊಂಡಿರೋ ಅಂತ ಬಟಾಣಿ ಸೇರಿಸ್ತಾ ಇದ್ದೀನಿ. ಬಟಾಣಿಯಲ್ಲಿರೋ ನೀರೆಲ್ಲ ತೆಗೆದ್ಬಿಟ್ಟು ಬರೀ ಬಟಾಣಿ ಮಾತ್ರ ಹಾಕೊಳ್ತಾ ಇದ್ದೀನಿ. ಒಂದ್ ಬಟ್ಲು ಅಕ್ಕಿಗೆ 2 ಬಟ್ಲು ನೀರ್ ಸೇರಿಸ್ತಾ ಇದ್ದೀನಿ. ಈಗ ಉಪ್ಪು ಹಾಕೊಳ್ತಾ ಇದ್ದೀನಿ. ಮೊದಲು ಸ್ವಲ್ಪ ಉಪ್ಪು ಹಾಕೊಂಡಿದ್ದೆ, ಮಿಕ್ಕಿದ ಉಪ್ಪನ್ನ ಇವಾಗ ಹಾಕೊಳ್ತಾ ಇದ್ದೀನಿ. ನೀರು ಉಪ್ಪು ಎಲ್ಲ ಹಾಕಿದ್ಮೇಲೆ ಕುದಿಯಕ್ಕೆ ಬಿಡ್ಬೇಕು. ಕುದಿ ಬಂದ್ಮೇಲೆ ಅಕ್ಕಿಯಲ್ಲಿರೋ ನೀರೆಲ್ಲ ತೆಗೆದ್ಬಿಟ್ಟು ಬರೀ ಅಕ್ಕಿ ಮಾತ್ರ ಸೇರಿಸ್ಕೋಬೇಕು. ಅಕ್ಕಿ ಸೇರಿಸಿದ್ಮೇಲೆ ಚೆನ್ನಾಗಿ ಕಲಸಿ ಕುದಿಯಕ್ಕೆ ಬಿಡ್ಬೇಕು. ಒಂದ್ ಕುದಿ ಬಂದ್ಮೇಲೆ ಕುಕ್ಕರ್ ಮುಚ್ಚಳನ ಮುಚ್ಚಬೇಕು. ಕುಕ್ಕರ್ 3 ವಿಷಲ್ ಕೂಗಿಸ್ಕೋಬೇಕು. ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ಮುಚ್ಚಳ ಓಪನ್ ಮಾಡ್ಬೇಕು. ಘಮ ಘಮ ಅಂತ ಇರೋ ವಾಂಗಿಬಾತ್ ರೆಡಿ ಆಗಿದೆ. ವಾಂಗಿಬಾತ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮಸಾಲೆ ಏನಾದ್ರೂ ಮೇಲೆ ಉಳ್ಕೊಂಡಿದ್ರೆ ಚೆನ್ನಾಗಿ ಬೆರೆಯುತ್ತೆ. ವಾಂಗಿಬಾತ್ ನೋಡಿ ಎಷ್ಟು ಚೆನ್ನಾಗಿ ಉದ್ರುದ್ರಾಗೆ ಆಗಿದೆ. ಮತ್ತೆ ಬದನೆಕಾಯಿನೂ ಅಷ್ಟೇ ತುಂಬಾ ನುಣ್ಣಗೆ ಬೆಂದಿಲ್ಲ. ಚೆನ್ನಾಗಿ ಬೆರೆಸಿದ್ಮೇಲೆ ಕುಕ್ಕರ್ ಮುಚ್ಚಳನ ಒಂದ್ 5 ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಸ್ಟವ್ ಹಚ್ಚಬಾರ್ದು, ಹಾಗೆ ಮುಚ್ಚಿಡ್ಬೇಕು. ವಾಂಗಿಬಾತ್ ಸೆಟ್ ಆಗೋ ಅಷ್ಟೊತ್ತಿಗೆ ನಾನು ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಗಟ್ಟಿ ಮೊಸರು ತಗೊಂಡಿದ್ದೀನಿ. ಜೊತೆಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಸೌತೆಕಾಯಿ, ಈರುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಎಲ್ಲಾನು ಗಟ್ಟಿ ಮೊಸರಿಗೆ ಸೇರಿಸಿ ಬೆರೆಸ್ಕೊಳ್ತಾ ಇದ್ದೀನಿ. ಮೊಸರು ಬಜ್ಜಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಬೆರೆಸ್ಕೊಂಡಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಾ ಇದ್ದೀನಿ. ರೈಸ್ ಎಲ್ಲ ಚೆನ್ನಾಗಿ ಸೆಟ್ ಆಗಿದೆ. ಫಂಕ್ಷನ್ಗಳಲ್ಲಿ ಮಾಡೋ ಅಂತ ವಾಂಗಿಬಾತ್ ನೋಡಿ ರೆಡಿಯಾಗಿದೆ. ಯಾವಾಗ್ಲೂ ಮಾಡೋ ತರ ವಾಂಗಿಬಾತ್ ಅಲ್ಲದೆ ಈ ತರನು ಒಂದ್ಸಲ ವಾಂಗಿಬಾತ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಕೆಲವು ಫಂಕ್ಷನ್ಗಳಿಗೆ ಹೋದಾಗೆಲ್ಲ ಅನ್ಕೊಳ್ತಾ ಇದ್ದೆ, ಒಂದೊಂಥರ ಡಿಫ್ರೆಂಟ್ ಆಗಿ ವಾಂಗಿಬಾತ್ ಮಾಡಿದಾರಲ್ಲ ಅಂತ. ಹಾಗೆ ನಾನೊಂದ್ಸಲ ಟ್ರೈ ಮಾಡೋಣ ಅಂತ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬಂತು. ಇದು ಪಲಾವ್ಗಿಂತ ಬೇರೆನೆ ಟೇಸ್ಟ್ ಇರುತ್ತೆ. ಫ್ರೈ ಆಗಿರೋ ಬದನೆಕಾಯಿ ಟೇಸ್ಟ್ ವಾಂಗಿಬಾತಲ್ಲಿ ಬಿಟ್ಕೊಂಡಿರುತ್ತೆ. ನೀವು ಒಂದ್ಸಲ ಈ ತರ ವಾಂಗಿಬಾತ್ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ತರ ವಾಂಗಿಬಾತ್ಗೆ ಕೆಲವು ಕಡೆ ಚಟ್ನಿ ಮಾಡಿರ್ತಾರೆ, ಕೆಲವು ಕಡೆ ಮೊಸರು ಬಜ್ಜಿ ಮಾಡಿರ್ತಾರೆ. ನನಗೆ ಚಟ್ನಿ ಇಷ್ಟ ಆಗಲ್ಲ, ಯಾಕಂದ್ರೆ ವಾಂಗಿಬಾತ್ ಟೇಸ್ಟೇನೆ ತುಂಬಾನೇ ಬೇರೆ ಆಗ್ಬಿಡುತ್ತೆ. ಅದರಿಂದ ನಾನು ಮೊಸರು ಬಜ್ಜಿ ಮಾಡಿದೆ. ನೀವೊಂದ್ಸಲ ಈ ತರ ವಾಂಗಿಬಾತ್ನ ಟ್ರೈ ಮಾಡಿ ಯಾವ ತರ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.